ವಂದೇ ಮಾತರಂ, ವಂದೇ ಮಾತರಂ. ಸರ್ವ ಭಾರತೀಯರಿಗೂ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಎಪ್ಪತ್ತೈದು ವಸಂತಗಳ ನಂತರದ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಗಣರಾಜ್ಯೋತ್ಸವದ ಸಂಭ್ರಮಾಚರಣೆಯ ಘನ ಅಧ್ಯಕ್ಷತೆಯನ್ನ ವಹಿಸಿರುವ ಜಮಖಂಡಿಯ ವಿಧಾನಸಭಾ ಕ್ಷೇತ್ರದ ಶಾಸಕರು ಆಗಿರುವ ನಗರಸಭೆಯ ಅಧ್ಯಕ್ಷ, ನಿಗಮಗಳು, ಪ್ರಾಧಿಕಾರದ ಅಧ್ಯಕ್ಷರುಗಳು, ಎಲ್ಲ ಜನಪ್ರತಿನಿಧಿಗಳೇ ಹಾಗೂ ಎಲ್ಲ ಗಣ್ಯರೇ, ಜಮಖಂಡಿಯ ತಹಶೀಲ್ದಾರರೇ, ತಾಲೂಕು ಪಂಚಾಯತ್ನ ಕಾರ್ಯನಿರ್ವಹಣಾಧಿಕಾರಿಗಳೇ, ಜಮಖಂಡಿಯ ಪೌರಾಯುಕ್ತರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಜಮಖಂಡಿ ತಾಲೂಕಿನ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರೇ ಮತ್ತು ಜಮಖಂಡಿ ನಗರದ ಸರ್ವ ನಾಗರಿಕರೇ, ನೆರೆದಿರುವಂತಹ ಎಲ್ಲ ಶಿಕ್ಷಕ ವೃಂದದವರೇ ಮತ್ತು ವಿದ್ಯಾರ್ಥಿ ಮಿತ್ರರೇ, ಉಪಸ್ಥಿತರಿರುವಂತಹ ಎಲ್ಲ ಸ್ವಾತಂತ್ರ್ಯ ಯೋಧರೇ ಹಾಗೂ ಪ್ರೀತಿಯ ಅತ್ಯಂತ ಶಿಸ್ತುಬದ್ಧಿನಿಂದ ಪರೇಡನ್ನು ಮಾಡಿರುವಂತಹ ಪಡೆರ್ನ ಪಡೆ ಪರೇಡಿನ ನೇತೃತ್ವವನ್ನು ವಹಿಸಿರುವಂತಹ ಅನಿಲ್ ಪಿಎಸ್ಐ ಅವರೇ ಹಾಗೂ ಪತ್ರಿಕೋದ್ಯಮದ ಎಲ್ಲ ಮಾಧ್ಯಮ ಮಿತ್ರರೇ, ಹಿರಿಯ ಪತ್ರಿಕೋದ್ಯಮದ ಆ, ಮ್- ಮಾಧ್ಯಮದ ಮಿತ್ರರುಗಳಿಗೆ ಎಲ್ಲರಿಗೂ ಸಹ ನನ್ನ ನಮಸ್ಕಾರಗಳನ್ನ ಹೇಳ್ತಾ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತೇನೆ. ಗಣರಾಜ್ಯೋತ್ಸವ ನಿಮಿತ್ತವಾಗಿ ಐತಿಹಾಸಿಕ ಪ್ರತಿಷ್ಠೆ ಪಡೆದಿರುವಂತಹ ನಾಡಾದ ಜಮಖಂಡಿಯಲ್ಲಿ ಪೋಲೋ ಕ್ರೀಡಾಂಗಣದಲ್ಲಿ ನಾವು ಧ್ವಜಾರೋಹಣ ಮಾಡ್ತಾ ಇದ್ದೇವೆ. ಈ ಧ್ವಜಾರೋಹಣ ಮಾಡೋದಕ್ಕೆ ಅವಕಾಶ ನನಗೆ ಸಿಕ್ಕಿರೋದು ಇದು ನನ್ನ ಸೌಭಾಗ್ಯ. ಈ ನಿಮಿತ್ತ ಎಲ್ಲರಿಗೂ, ಇಲ್ಲಿ ನೆರೆದಿರುವಂತಹ ಎಲ್ಲರಿಗೂ ಸಹ ಮತ್ತೊಮ್ಮೆ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ, ನಮ್ಮ ಭಾರತ ದೇಶ ಹತ್ತೊಂಬತ್ ನೂರ ನಲವತ್ತೇಳಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಬಹಳಷ್ಟು ಬದಲಾವಣೆಗಳನ್ನ ಕಾಣ್ತಾ ಬಂತು. ಗೋಪಾಲಕೃಷ್ಣ ಅಡಿಗವರು ಬರೆದಿರುವಂತಹ ಕಟ್ಟುವೆವು ನಾವು ಹೊಸ ನಾಡೊಂದು ಅನ್ನುವಂತಹ ಪದ್ಯ ಬಹಳಷ್ಟು ತತ್ವ ಆಧಾರಿತವಾದದ್ದು. ಅದಕ್ಕೆ ಹೇಳೋದು, ಕಟ್ಟುತ್ತೇವೆ ನಾವು, ಕಟ್ಟುತ್ತೇವೆ ನಾವು, ಕಟ್ಟೆ ಕಟ್ಟುತ್ತೇವೆ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವೆ, ನಾವು ಕನಸು ಕಟ್ಟುತ್ತೇವೆ, ಜಾತಿ ಇಲ್ಲದ ಭೀತಿ ಇಲ್ಲದ ಬಾಳ ಕಟ್ಟುತ್ತೇವೆ, ಕುಲವೆನ್ನದ ಮನುಕುಲವ ನಾವು ಕಟ್ಟುತ್ತೇವೆ, ನಾವು ನಾಡ ಕಟ್ಟುತ್ತೇವೆ. ಭಾರತದ ಸ್ವಾತಂತ್ರ್ಯದ ನಂತರ ಭಾರತ ಯಾವ ರೀತಿ ತನ್ನ ಆಳ್ವಿಕೆಯನ್ನ ಮಾಡಬೇಕು ಅನ್ನುವಂತಹ ಪ್ರಶ್ನೆ ಬಂದಾಗ ಭಾರತಕ್ಕೆ ಸಂವಿಧಾನವನ್ನ ತಂದುಕೊಟ್ಟಂತಹ ಶ್ರೇಷ್ಠ ಸಂವಿಧಾನ ಶಿಲ್ಪಿಯಾದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ನಾನು ನೆನೆಸುತ್ತಾ, ಇವತ್ತು ಈ ಧ್ವಜ ಸಂದೇಶವನ್ನ ನಾನು ಪ್ರಾರಂಭ ಮಾಡ್ತೇನೆ. ವೈವಿಧ್ಯತೆ ನಮ್ಮ ಗುರುತು, ಏಕತೆ ನಮ್ಮ ಶಕ್ತಿ. ಭಾರತೀಯನಾಗಿರುವುದಕ್ಕೆ ಹೆಮ್ಮೆ, ಸ್ವತಂತ್ರನಾಗಿರುವುದಕ್ಕೆ ನಾನು ಸದಾ ಕೃತಜ್ಞ. ನೋಡಿ, ಹತ್ತೊಂಬತ್ ನೂರ ನಲವತ್ತೇಳರ ಹಿಂದಿನ ನಮ್ಮ ಭಾರತ ದೇಶ, ಅದರ ನಂತರ ನಮ್ಮ ಸಂವಿಧಾನವನ್ನ ನಾವು ಅಳವಡಿಸಿಕೊಂಡ ನಂತರದ ಬದಲಾವಣೆಗಳು ಎಷ್ಟು ಸಮಾನತೆಯಿಂದ ಜಾತ್ಯತೀತವಾಗಿ ನಾವು ಎಲ್ಲರೂ ಭ್ರಾತೃತ್ವ ಭಾವನೆಯಿಂದ ಜೀವನವನ್ನ ಸಾಗಿಸ್ತಾ ಇದ್ದೇವೆ. ಇದೆಲ್ಲದಕ್ಕೂ ಕಾರಣ ನಮ್ಮ ಭಾರತ ಸಂವಿಧಾನ. ನಾವು ನಮ್ಮ ಸಂವಿಧಾನವನ್ನ ಜನವರಿ ಇಪ್ಪತ್ತಾರು ಹತ್ತೊಂಬತ್ ನೂರ ಐವತ್ತಕ್ಕೆ ನಮಗೆ ನಾವು ಅರ್ಪಿಸಿಕೊಂಡಂತಹ ದಿನ ಇವತ್ತು ಗಣರಾಜ್ಯೋತ್ಸವನ್ನ ನಾವು ಆಚರಣೆ ಮಾಡ್ತಿದ್ದೇವೆ. ಭಾರತದಂತಹ ಹೆಮ್ಮೆಯ ರಾಷ್ಟ್ರ ಬ್ರಿಟಿಷ್ ಸಂಕೋಲೆಗಳಿಂದ ಹೊರಬಂದು ಇಡೀ ವಿಶ್ವದಲ್ಲಿ ಸ್ಥಾನಮಾನ ಗಳಿಸಲು ಇನ್ನೂರ ಐವತ್ತು ವರ್ಷಗಳ ಬ್ರಿಟಿಷರ ಏನು ಆಡಳಿತ ಇತ್ತು, ಬಹಳಷ್ಟು ನಕಾರಾತ್ಮಕವಾದಂತಹ ನಮ್ಮ ಸಾಮಾಜಿಕ ಆ ಅಡೆತಡೆಗಳು ಬಹಳಷ್ಟಿತ್ತು. ಕೆಟ್ಟು ದಾರಿದ್ರ್ಯ, ಬಡತನ, ಜಾತೀಯತೆ, ಸಾಮಾಜಿಕ ಏರುಪೇರುಗಳು, ಜನಸಂಖ್ಯಾ ಸ್ಫೋಟ, ಆಹಾರದ ಕೊರತೆ, ಅಜ್ಞಾನ, ಅವಿದ್ಯಾವಂತಿಕೆ, ಮೂಲಭೂತ ಸೌಕರ್ಯಗಳ ಕೊರತೆ, ಶತ್ರು ರಾಷ್ಟ್ರಗಳ ಅವಿರತ ಯುದ್ಧಗಳು. ಸ್ವಾತಂತ್ರ್ಯ ನಂತರ ಭಾರತ ಮತ್ತು ನಮ್ಮ ಭಾರತದ ಮುಖಂಡರುಗಳು ಈ ಎಲ್ಲ ಸಮಸ್ಯೆಗಳನ್ನ ಎದುರಿಸಬೇಕಾದಂತ ಸಮಸ್ಯೆ ಬಂತು. ಅವಾಗ ನಮ್ಮ ಭಾರತಕ್ಕೆ ಒಂದು ಕಟ್ಟುನಿಟ್ಟಿನ ನಮ್ಮ ಚೌಕಟ್ಟಿಗೆ ವಿವಿಧತೆಯಲ್ಲಿ ಏಕತೆ ಅಂತ ಹೇಳುವಂತಹ ನಮ್ಮ ಭಾರತೀಯ ಸಂಸ್ಕೃತಿಗೆ ಒಪ್ಪಬಹುದಾದಂತಹ ಒಂದು ಜಾರಿಯಾದ ನಂತರ ಎಪ್ಪತ್ತೈದು ವರ್ಷಗಳ ವಸಂತಗಳನ್ನ ನಾವು ಪೂರೈಸಿದೇವಿ. ಈಗ ಸಂವಿಧಾನವನ್ನ ಪುನರಾವಲೋಕನೆ ಮಾಡಿದಾಗ ನಾವು ಈಗ ಇರುವಂತಹ ಪರಿಸ್ಥಿತಿಯಲ್ಲಿ ಎಷ್ಟು ಆಪ್ಟ್ ಆಗಿ ಸಂವಿಧಾನವನ್ನ ರಚನೆಗಳನ್ನ ಅವಲೋಕಿಸಿದಾಗ ಜಗತ್ತಿನ ಅತ್ಯಂತ ಮುಂದುವರಿದ ದೇಶಗಳಿಗೆ ಸರಿಸಮನಾಗಿ ಪ್ರಗತಿ ಸಾಧಿಸಿದ್ದೇವೆ ಎಂಬ ಹೆಮ್ಮೆ ನಮಗಿದೆ. ಭಾರತ ವೈಶಿಷ್ಟ್ಯಪೂರ್ಣವಾದ ದೇಶ, ಅನಾದಿ ಕಾಲದಿಂದಲೂ ವಿವಿಧತೆಯಲ್ಲಿ ಏಕತೆ ಸಾಧಿಸಿರುವಂತಹ ದೇಶ. ಕಾಲಗತಿಯಲ್ಲಿ ದೇಶವು ವೈವಿಧ್ಯಮಯ ಪರಿಸ್ಥಿತಿಗಳನ್ನ ಎದುರಿಸ್ತಾ ಬಂತು. ಪ್ರಾಚೀನ ಯುಗದ ಆರ್ಥಿಕ ಸಂಕಷ್ಟಗಳು, ಮಧ್ಯಯುಗದ ಪರಕೀಯರ ಆಕ್ರಮಣಗಳು, ಇವುಗಳನ್ನೆಲ್ಲ ದಿಟ್ಟವಾಗಿ ಎದುರಿಸ್ತಾ ಇವತ್ತು ಒಂದು ಹಂತಕ್ಕೆ ಬಂದು ನಿಂತಿದ್ದೀವಿ. ಒಂದು ಸಮಾನತೆಯನ್ನ, ಲಿಂಗ ಸಮಾನತೆ ಇರ್ಬೋದು, ಜಾತಿ ಒಳಗೆ ಸಮಾನತೆ ಇರ್ಬೋದು, ಎಲ್ಲದರಲ್ಲೂ ಒಂದು ಸಮಾನತೆಯನ್ನ ನಮ್ಮ ಸಂವಿಧಾನ ನಮಗೆ ಕೊಟ್ಟಿದೆ. ಹತ್ತೊಂಬತ್ತು ನೂರ ಐವತ್ತು, ಮತ್ತೊಮ್ಮೆ ಪುನರುಚ್ಚರಿಸುತ್ತೇನೆ, ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರಕ್ಕೆ ನಾವು ಗಣರಾಜ್ಯ ಅಂತ ಹೇಳಿ ನಮ್ಮನ್ನ ನಾವು ಸಂವಿಧಾನವನ್ನ ಜಾರಿ ಮಾಡಿದ ನಂತರ ಗಣರಾಜ್ಯ ಅಂತಂದ್ರೆ ತಮ್ಮೆಲ್ಲರಿಗೂ ಗೊತ್ತು, ನಾಗರಿಕ ಹಕ್ಕುಗಳನ್ನ ನೀಡುವುದು, ನಮ್ಮ ದೇಶವನ್ನ ಆಳುವಂತ ಏನು ಪ್ರತಿನಿಧಿ ಇದ್ದಾರೆ ಅವರನ್ನ ಚುನಾವಣೆಯ ಮೂಲಕ ಒಂದು ನಿರ್ದಿಷ್ಟ ಸಮಯಕ್ಕೆ ಚುನಾವಣೆಯ ಮೂಲಕ ಅವರನ್ನ ನೇಮಿಸುವಂತಹ ಒಂದು ಪ್ರಕ್ರಿಯೆ. ಭಾರತ ದೇಶ ಗಣರಾಜ್ಯವಾದುದು ಅಂದ್ರೆ ನಿಮ್ಗೆಲ್ಲ ಗೊತ್ತಿರ್ಲಿ, ಹತ್ತೊಂಬತ್ ನೂರ ನಲವತ್ತೇಳರ ಹಿಂದೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿರುವಂತವ್ರು ಮಂದಗಾಮಿಗಳು, ಕ್ರಾಂತಿಕಾರಿಗಳು, ಗಾಂಧಿ ಯುಗ, ಇವುಗಳನ್ನೆಲ್ಲ ಅಧ್ಯಯನ.